ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ MANU ARTIFACTS YouTube channel. Kiccha Sudeep ಅವರ ಮ್ಯಾಕ್ಸ್ ಸಿನಿಮಾದ ಪ್ರೊಮೋ ರಿಲೀಸ್ ಆಗಿದೆ ತಡ. ಎಲ್ಲ ಕಡೆ ಸೋಷಿಯಲ್ ಮೀಡಿಯಾದಲ್ಲೂ ಸಿಕ್ಕಾಪಟ್ಟೆ ಪಾಸಿಟಿವ್ ರೆಸ್ಪಾನ್ಸ್ ಬರ್ತಿದೆ. ಅಷ್ಟೇ ಅಲ್ಲ, ಥಿಯೇಟರ್ನಲ್ಲೂ ಈ ಒಂದು ಟೀಸರ್ ಪ್ಲೇ ಆಗಿದೆ. ಪುಷ್ಪಾ 2 ಇಂಟರ್ವಲ್ನಲ್ಲಿ ಮ್ಯಾಕ್ಸ್ ಟೀಸರ್ ಪ್ಲೇ ಮಾಡಿದಾಗ ಆಡಿಯನ್ಸ್ ರಿಯಾಕ್ಷನ್ ಹೇಗಿತ್ತು ನೋಡಿ.
ಒಂದೊಂದು ಸಸ್ಪೆನ್ಷನ್ನಲ್ಲೂ ಒಂದೊಂದು ಕಥೆ ಇದೆ. ಒಂದೊಂದು ಕಥೆನಲ್ಲೂ ಒಂದೊಂದು ಸಂಹಾರ ಇದೆ. ಒಂದೊಂದು ಸಂಹಾರದಲ್ಲೂ ಒಬ್ಬೊಬ್ಬ ರಾಕ್ಷಸ ಹೆಂಗ್ ನೋಡ್ಕೊಂಡೆ. ಪ್ರಾಬ್ಲಮ್ ಬೇಡ, ಪ್ರಾಬ್ಲಮ್ ಬೇಡ ಅಂತಾನೆ ಬಿಟ್ಕಳ್ಸಿರೋದಲ್ಲ. ಬಿಟ್ಕಳ್ಸಿರೋದ ಪ್ರಾಬ್ಲಮ್ ಆದ್ರೆ ನನ್ನ ಮಗನೇ ಒಬ್ಬೊಬ್ರನ್ನು ಹುಡುಕಿ ಹುಡುಕಿ ಹೊಡಿತೀನಿ.
ಇನ್ಮುಂದೆ ಮ್ಯಾಕ್ಸ್ ಅಬ್ಬರ ಜೋರಾಗಿರುತ್ತೆ. ಡಿಸೆಂಬರ್ 25ಕ್ಕೆ ಮ್ಯಾಕ್ಸ್ ರಿಲೀಸ್ ಆಗ್ತಿದೆ. ಸಿನಿಮಾ ನೋಡಿ ಮಜಾ ಮಾಡಿ.